ಮಾಡ್ಕೊಂಡ್ರು ಕೂಡ ಈ ಚುನಾವಣೆಗಳು ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇದು ಇದು ಕೇವಲ ಅಧಿಕಾರಕ್ಕಾಗಿ, ಇದು ಕೇವಲ ಇಲ್ಲ ಇಲ್ಲ ಪ್ರಶಾಂತ್, ಇದು
ಇಲ್ರಿ, ನೀವು ಮೈತ್ರಿ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ ನಾನು. I am asking about your perform. ನಾನು ಮೈತ್ರಿ ನೀವು ಮಾಡ್ಕೊಂಡ್ರೋ ಮಾಡ್ಕೊಳ್ಳಲ್ಲ, that is different issue.
ಇಲ್ಲ ನಾನು ಪರ್ಫಾರ್ಮ್ ನಾನು per I agree I agree I agree I I agree.
What is the performance of Congress?
ಈಗ ಈ ಪರ್ಫಾರ್ಮೆನ್ಸ್ ಈ ಲೋಕಸಭಾ ಈ ವಿಧಾನಸಭಾ ಚುನಾವಣೆಯಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ದಲ್ಲೇ ಇರ್ಬೋದು, ಆದರೆ ನಾವು ಚುನಾವಣೆಯನ್ನು ಮಾಡಲೇಬೇಕು. ಸಿ ಈ ಚುನಾವಣೆಯಲ್ಲಿ ಕೂಡ ನಮ್ಮದು ಕೂಡ ಏನಿತ್ತು, ನಾವು ಇಂಟರ್ನಲ್ ನಾವೇನು ಹೇಳ್ತಾ ಇದ್ವಿ, ಆಮ್ ಆದ್ಮಿ ಪಾರ್ಟಿ ನಲವತ್ತು ಸೀಟ್ ಗೆಲ್ತದೆ, ಅಧಿಕಾರಕ್ಕೆ ಬರುತ್ತೆ ಅಂತ. ಅವ್ರದ್ದು ಬರಲಿಲ್ಲ ಅಂದರೆ ಈ ಚುನಾವ ಮುಂದಿನ ಚುನಾವಣೆಗಳು ಯಾವುದೇ ಚುನಾವಣೆಗಳಾದರೂ ಕೂಡ ನಾವು ಕೂಡ ಅತಿ ತೀಕ್ಷ್ಣಗತಿಯಲ್ಲಿ ತೀವ್ರಗತಿಯಲ್ಲಿ ಚುನಾವಣೆಗಳನ್ನ ಮಾಡ್ತೀವಿ. ನಾವು ಬಿ ಜೆ ಪಿಗೆ ಆಲ್ಟರ್ನೇಟಿವ್ ಆಗಿ ಇರ್ತಕ್ಕಂತಹ ಯಾವುದೇ ಕೊಲಿಷನ್ಗೂ ನಾವು ರೆಡಿ ಇದ್ವಿ ನಾವು ಬಿ ಜೆ ಪಿಗೆ. ಆದರೆ ಆಮ್ ಆದ್ಮಿ ಪಾರ್ಟಿ ಅವ್ರು ಅವ್ರು ರೆಡಿ ಇರಲಿಲ್ಲ. ಸಿ ನಮಗೆ
ಅಲ್ಲ, ನನಗೆ ಕಾಂಗ್ರೆಸ್ ಪಕ್ಷದ ಸ್ಟ್ರಾಟಜಿ ಬಗ್ಗೆ ಪ್ರಶ್ನೆಗಳಿವೆ.
ಹ್ಞೂ ಇದೆ
ಈಗ ಲೋಕಸಭಾ ಚುನಾವಣೆ ಆದಮೇಲೆ ಸತತವಾಗಿ ರಾಜ್ಯ, ಈಗ ಮುಂದಿನ ಬಿಹಾರ್ ಇದೆ ರೀ, ನಿಮ್ಮ ಸ್ಟೇಕ್ಸ್ ಎಷ್ಟಿದೆ ಬಿಹಾರದಲ್ಲಿ?
ಎಸ್ ಪ್ರಶಾಂತ್ ನೋಡಿ, ಐವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿತ್ತು ಬಿಜೆಪಿ,
ಸಂಘಟನೆ ಮಾಡ್ತೀವಿ.
ನಲವತ್ನಾಲ್ಕಕ್ಕೆ
ನಲವತ್ನಾಲ್ಕಕ್ಕೆ ಬಂದಿದೆ. ಟೋಟಲ್ ಟ್ಯಾಲಿಯಲ್ಲಿ ಮತ್ತೆ ಏರುಪೇರುಗಳನ್ನ ನೋಡ್ತಾ ಇದ್ದೀರಿ. ಐವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದ್ದ ಬಿಜೆಪಿ ನಲವತ್ನಾಲ್ಕು ಕ್ಷೇತ್ರಗಳಿಗೆ ಬಂದಿದೆ. ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದ್ದ ಆಮ್ ಆದ್ಮಿ ಪಕ್ಷ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ.
ಇಪ್ಪತ್ತೈದು
ಇಂಟ್ರೆಸ್ಟಿಂಗ್ಲಿ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಹಿನ್ನಡೆ ಮುನ್ನಡೆ ಐದ್ನೂರ ಐದ್ನೂರು ಅಥವಾ ಐದ್ನೂರಕ್ಕಿಂತ ಕಡಿಮೆ ಮತಗಳ ಅಂತರದಲ್ಲಿದೆ.
ಏನೂ ಆಗ್ಬೋದು.
ಏನೂ ಆಗ್ಬೋದು. ಒಂಬತ್ತು ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳು ಐನೂರಕ್ಕಿಂತ ಕಡಿಮೆ ಮತಗಳ ಮುನ್ನಡೆಯಲ್ಲಿದ್ದಾರೆ ಒಂಬತ್ತು ಕ್ಷೇತ್ರಗಳಲ್ಲಿ. ಹದಿಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಐನೂರಕ್ಕಿಂತ ಕಡಿಮೆ ಮತಗಳ ಮುನ್ನಡೆಯಲ್ಲಿದ್ದಾರೆ. ಇದೊಂದಿರುತ್ತೆ, ನಾವು ಸಾಮಾನ್ಯವಾಗಿ ಮಾತಾಡೋದಿಲ್ಲ ಚುನಾವಣಾ ಆಯೋಗದ ಟ್ರೆಂಡ್ ಅಂತ. ಅದು ತುಂಬ ನಿಧಾನಕ್ಕೆ, ನೀವು ಅಂತಿಮ ಸಂಖ್ಯೆಗಳು ಬರೋದಕ್ಕೆ ಸಾಯಂಕಾಲ ಆಗ್ಬಿಡುತ್ತೆ, ಬಟ್ ಅದು ಫೈನಲ್ಲು. ಆ ಟ್ರೆಂಡ್ನಲ್ಲಿ ಬಿಜೆಪಿ ಮೂವತ್ತೊಂಬತ್ತು, ಆಮ್ ಆದ್ಮಿ ಪಕ್ಷ ಇಪ್ಪತ್ತ್ಮೂರು ಚುನಾವಣಾ ಆಯೋಗದ. ನಿಮಗೆ ರಾಜಕಾರಣದಲ್ಲಿ ವಿಪರೀತ ಆಸಕ್ತಿ ಇದ್ದು ಎಂಟತ್ತು ಚಾನಲ್ಗಳ ಮಧ್ಯದಲ್ಲಿ ಅಲ್ಲಿ ಯಾವ ನಂಬರು ಇಲ್ಲಿ ಯಾವ ನಂಬರು ಅನ್ನೋ ಥರ ನೋಡ್ತಾ ಇರ್ತೀರಿ. ಒಂದೊಂದ್ಸಲ ಸಿಟ್ಟು ಬರುತ್ತೆ, ಒಬ್ಬೊಬ್ರು ಒಂದೊಂದು ನಂಬರ್ ಹಾಕ್ತಿರ್ತಾರೆ ಅಂತ, ಯಾವುದು ಕರೆಕ್ಟು ಅಂತ ನೀವು ಯೋಚನೆ ಮಾಡಿ.
ಬ್ಲಡ್ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ದರೆ ಒಂದ್ಸಲ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ.
ಹಾಂ ಹಾಂ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ರೆ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ನೋಡಿದ್ರೆ ಅದು ನಿಧಾನಕ್ಕೆ ಸಂಖ್ಯೆಗಳು ಬರ್ತಿರ್ತವೆ, ಅದು ಕರೆಕ್ಟ್ ನಂಬರು, ಫೈನಲ್ ನಂಬರ್.
ತಣ್ಣಗಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.